ಶಾಲಾ ಮಕ್ಕಳಿದ್ದ ಬಸ್ ಅನ್ನ ಸೇವ್ ಮಾಡಲು ಹೋಗಿ ತಾನು ಸಾವಿಗೆ ಶರಣಾಗಿ ಸಾವಿನಲ್ಲೂ ಸಾರ್ಥಕತೆ ಕೆಲಸ ಮಾಡಿರುವ ಹೃದಯ ವಿದ್ರಾವಕ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಹೌದು, ನೀವು ನೋಡ್ತಿರೋ ಈ ಹುಡುಗನೇ ಆ ಇಂಜಿನಿಯರ್. ಈತನ ಹೆಸರು ಶರತ್ ಕುಮಾರ್. ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಇರಬಹುದು. ಇನ್ನೂ ಮದುವೆಯಾಗಿಲ್ಲ. ಈತ ಇಂದು ಬೆಳಗ್ಗೆ Chikkaballapur ತಾಲೂಕು ದೊಡ್ಡಪೈಲಗುರ್ಕಿ ಮತ್ತು ಚಿಕ್ಕಪೈಲಗುರ್ಕಿ ಮಧ್ಯೆ ಸಾಮಸೇನಹಳ್ಳಿ ಬಳಿ ಅಡ್ಡ ಬಂದ ಶಾಲಾ ಬಸ್ಸನ್ನ ರಕ್ಷಿಸಲು ಹೋಗಿ ತನ್ನ ಬೈಕ್ನಿಂದ ಡಿಕ್ಕಿ ಹೊಡೆದ ಪರಿಣಾಮ ಶರತ್ ಬಾಬು ಜೀವ ಬಿಟ್ಟಿದ್ದಾನೆ. ಶರತ್ ಬಾಬು ಇದೇ ತಾಲೂಕಿನ ಹರಿಸ್ಥಳ ವೆಂಕಟರೆಡ್ಡಿ ಮತ್ತು ಸುಜಾತಮ್ಮ ಅನ್ನೋ ಅಮಾಯಕ ರೈತ ದಂಪತಿಯ ಮಗನಾಗಿದ್ನು. ತಂದೆ ಕಣ್ಣು ಕಾಣದ ಅಂಧನಾಗಿದ್ದು ತಾಯಿಯು ಏನೂ ಗೊತ್ತಿಲ್ಲದ ಗೃಹಿಣಿಯಾಗಿದ್ದಾರೆ. ಶರತ್ ಬಾಬು ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಓದಿ ಇದೀಗ ತಾನೇ ಸಂಪಾದನೆಗಿಳಿದಿದ್ದ. ಒಂದ್ ಕಡೆ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡಿಕೊಂಡು ರಜೆ ದಿನಗಳಲ್ಲಿ ಕೃಷಿ ಮಾಡಿಕೊಂಡು ಜೀವನದಲ್ಲಿ ಒಂದೊಂದೇ ಹೆಜ್ಜೆ ಮುಂದೆ ಇಡ್ತಿದ್ದ. ಎಂದು ಯಮಕಿಂಕರ ಎಲ್ಲಿ ಕಾದಿದ್ನೋ ಗೊತ್ತಿಲ್ಲ. ನಾಲ್ಕನೇ ಶನಿವಾರ ಕಚೇರಿಗೆ ರಜೆ ಇತ್ತು ಅಂತ ಶರತ್ ಕುಮಾರ್ ಹೂವು ಮಾರುಕಟ್ಟೆಗೆ ತೆರಳಿ ಹೂವು ಮಾರಾಟ ಮಾಡಿಕೊಂಡು ಊರಿಗೆ ವಾಪಸ್ ಆಗ್ತಿದ್ದ. ದೊಡ್ಡ ಪೈಲಗುರ್ಕಿ ಬಿಟ್ಟು ಮುಂದೆ ಸಾಗಿ ಟರ್ನಿಂಗ್ನಲ್ಲಿ ರೆಡ್ಡಿಗೊಲ್ಲವಾರಹಳ್ಳಿಯಲ್ಲಿರುವ ಚಿತ್ರ ಪಿನಾಕಿನಿ ಸ್ಕೂಲ್ ಬಸ್ ಅಡ್ಡ ಬಂದಿತ್ತು. ಬಸ್ ಹಳ್ಳಕ್ಕೆ ಬೀಳೋದನ್ನ ತಪ್ಪಿಸಲು ಹೋಗಿ ತಾನು ಬಸ್ಸಿಗೆ ಸಿಕ್ಕಿ ಸಾವನ್ನಪ್ಪಿದ್ದಾನೆ. ಮಾಹಿತಿ ತಿಳಿದ ಕೂಡಲೇ ಅಕ್ಕಪಕ್ಕದವರು ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ರೂ ಎಷ್ಟೊತ್ತಾದ್ರೂ ಆಂಬ್ಯುಲೆನ್ಸ್ ಬರಲೇ ಇಲ್ಲ. ಕೊನೆಗೆ ಹರಿಸ್ಥಳ ವಾಸಿ ಮುಖಂಡ ಗಿರೀಶ್ ಗೆರಿಗರೆಡ್ಡಿ ತನ್ನ ಖಾಸಗಿ ವಾಹನದಲ್ಲಿ ಆಸ್ಪತ್ರೆಗೆ ಆತನನ್ನ ಸಾಗಿಸಿದ್ರು. ಆದ್ರೆ ಅಷ್ಟೊತ್ತಿಗೆ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು. ಪ್ರಕರಣ ಪೆರೇಸಂದ್ರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪೊಲೀಸರು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಮರಣೋತ್ತರ ಪರೀಕ್ಷೆಗೆ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ.
ಇಂಜಿನಿಯರಿಂಗ್ ಮಾಡಿದ್ದ. ಇಂಜಿನಿಯರಿಂಗ್ ಮಾಡಿ ಕೆಲ್ಸಕ್ಕೆ ಹೋಗ್ತಿದ್ದ ಇಲ್ಲೇ ಚಿಕ್ಕಬಳ್ಳಾಪುರದಲ್ಲೇ. ಮತ್ತು ಅವ್ರ ಮನೆಯಲ್ಲಿ ಅವ್ರ ತಂದೆ ತಾಯಿಗೆ ಅವ್ರ ಒಬ್ಬನೇ ಮಗ ಇದ್ದಿದ್ದು. ಇನ್ನು ಅವ್ರ ಫ್ಯಾಮ್ಲಿಗೂ ಬೇರೆ ಇದೇನಿಲ್ಲ. ಈ ಹುಡ್ಗನೇ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಪೋ ಫ್ಯಾಮ್ಲಿ ಕಡೆಗೆ ಇದು ಮಾಡಿಕೊಂಡು ಫ್ಯಾಮ್ಲಿದು ನಿಭಾಯಿಸ್ತಾ ಇದ್ದ. ಇನ್ನು ಅವ್ರ ಅಪ್ಪನಿಗೂ ಅವ್ರ ತಂದೆ ತಾಯಿಗೂ ಅವ್ರಿಗೆ ಅಷ್ಟೊಂದು ಏನು ಇದಿಲ್ಲ ಸರ್, ಚೂಟಿ ಇಲ್ಲ ಅವ್ರಿಗೆ ಇದ್ದಂಗೆ ಅವರು ಆಸರೆ ಆಗಿದ್ದಿದ್ದು ಸರ್.
ಇನ್ನು ಮಾಹಿತಿ ತಿಳಿದಂತೆ ಅವರ ತಂದೆ ತಾಯಿ ದಿಕ್ಕು ಕಾಣದವರಾಗಿ ಗೋಳಾಡಲು ಶುರು ಮಾಡಿದ್ದಾರೆ. ಈಗೀಗ ನಿಜವಾದ ಜೀವನಕ್ಕೆ ಕಾಲಿಟ್ಟ ಒಬ್ಬ ಎಂಜಿನಿಯರ್ ಜೀವ ಕಳೆದುಕೊಂಡಿದ್ದು ಅವರ ತಂದೆ ತಾಯಿಗೆ ಮಾತ್ರವಲ್ಲ, ಇಡೀ ಹರಿಸ್ಥಳ ಗ್ರಾಮವೇ ಕಣ್ಣೀರಾಕುವಂತೆ ಮಾಡಿತ್ತು. ಒಟ್ನಲ್ಲಿ ಶರತ್ ಕುಮಾರ್ ಹತ್ತಾರು ಮಕ್ಕಳಿದ್ದ ಶಾಲಾ ಮಕ್ಕಳನ್ನು ಉಳಿಸಿ ತಾನು ಜೀವ ಕೊಟ್ಟು ಸಾವಿನಲ್ಲೂ ಸಾರ್ಥಕತೆ ಮೆರೆದು ನಿಜವಾದ ಎಂಜಿನಿಯರ್ ಅನ್ಸ್ಕೊಂಡ್ಬಿಟ್ಟಿದ್ದಾನೆ.